ए यहाँ कच्चे ही बाल है।
अब आवाज करना नहीं माचो।
हाँ, तो इसको क्यों पकड़ने का काम? और उनकी बेटी।
ಸ್ಟ್ಯಾಂಡ್ ತಮ್ಮು.
ಅಮೌಂಟ್.
ಮೊಬೈಲ್ ಕಷ್ಟ.
ಬಾಣದಂತೆ.
ಶಿಕ್ಷಿತವಾದಂತೆ ನಾನು ನೀವು. ಹಲೋ ಹಲೋ, ನಮಸ್ತೆ. Welcome to my live. Double tap ಮಾಡ್ತಾ ನಮ್ಮ ಲೈವಿಗೆ ನಿಮ್ಮದೊಂದು ಲೈಕ್ ಕೊಡಿ. ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬ ಸೊಗಸಾಗಿ ಏನೇನೋ ಮಾತಾಡಿವೆ, ಭಾವನೆ ಬಾಕಿ ಇವೆ, Please double tap on the screen. Screen ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈಕ್ನ ಡನ್ ಮಾಡಿ. ಹಾಗೆ ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಲೈವಿಗೆ ಲೈಕ್ ಕೊಡಿ. ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬ ಸೊಗಸಾಗಿ ಏನನು ಮಾತಾಡಿವೆ, ಭಾವನೆ ಬಾಕಿ ಇದೆ. ತೇಲಿ ನೂರಾರು ಮೈಲಿಯು ಸೇರಲು ಸನಿ ಸನಿಹ ಮೋಡ ಸಾಗಿ ಬಂದಿದೆ ಪ್ರೀತಿಗೆ, ಮುದ್ದಾಗಿ ಸೇರಿವೆ ಎರಡೂ ಸಹ. ಏನನು ಮಾತಾಡಿವೆ, ಭಾವನೆ ಬಾಕಿ ಇದೆ. Please double tap. Screen ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈಕ್ನ ಡನ್ ಮಾಡಿ. ಹಾಗೆ ಎಲ್ಲಿಂದ ಅಂತ ಕಮೆಂಟ್ ಮಾಡಿ. Please double tap on the screen. ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬ ಸೊಗಸಾಗಿ ಏನನು ಮಾತಾಡಿವೆ, ಭಾವನೆ ಬಾಕಿ ಇದೆ. ಆ, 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 ಬೇಗ ಬೇಗ ಡಬಲ್ ಟ್ಯಾಪ್ ಮಾಡ್ತಾ ಲೈಕ್ನ ಡನ್ ಮಾಡಿ. Please double tap on the screen. ಸನ್ನೆಗಳಿಗೆ ಸೋತ ಕಣ್ಣುಗಳಿವೆ, ಕದ್ದು ಕೊಡುವುದಕ್ಕೆ ಕಾಲ ಮುತ್ತುಗಡಿವೆ, ಬೆರಳುಗಳು ಸ್ಪರ್ಶ. Hello, please double tap on the screen. ಬೆರಳುಗಳು ಸ್ಪರ್ಶ ಬಯಸುತ್ತಿವೆ, ಮನದ ಒಳಗೊಳಗೆ ಎಷ್ಟೋ ಆಸೆಗಳಿವೆ, ಇಂಥ ಆವೇಗ ಈ ತವಕ ಸೇರೋ ಸಲುವಾಗಿ ಎಲ್ಲ ಅತಿಯಾಗಿ ಎಲ್ಲೋ ನೋಡಿಲ್ಲ ಈ ತನಕ. ಎನ್ ಆರ್ ಹಲಗೇರಿ, हेलो, अस्सलाम वालेकुम, कैसे हैं आप? So please double tap on the screen. Screen पे डबल टैप करके लाइक को डन कर लें। ಎಲ್ಲೋ ನೋಡಿಲ್ಲ ಈ ತನಕ.
ಪ್ರೀತಿಗೆ ಒಂದು ಹೆಜ್ಜೆ ಮುಂದಾಗಿವೆ, ಏನನು ಮಾತಾಡಿವೆ, ಯಾತಕ್ಕೆ ಹೀಗಾಗಿದೆ? ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬ ಸೊಗಸಾಗಿ ಏನನು ಮಾತಾಡಿದೆ, ಭಾವನೆ ಬಾಕಿ ಇವೆ. ದೀಪಶ್ರೀ, ಹಾಯ್, ಹಲೋ ದೀಪಶ್ರೀ ಅವರೇ, ನಮಸ್ಕಾರ. ನಮ್ಮ ಲೈವಲ್ಲಿ ನಿಮಗೆ ಸ್ವಾಗತ, ಸುಸ್ವಾಗತ. ಸೊ ಎಲ್ಲಿಂದ ಅಂತ ಕಮೆಂಟ್ ಮಾಡಿ, ಹಾಗೆ ನಮ್ಮ ಲೈವಿಗೆ ನಿಮ್ಮದೊಂದು ಲೈಕ್ ಕೊಡಿ. Please double tap on the screen. Screen ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬ ಸೊಗಸಾಗಿ. ವೈ ಸಾರಿ ದೀಪಶ್ರೀ. ಲಾ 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 ಲಾ. Thank you so much Deepashree. ಲಾ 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 ಲಾ. ಎಲ್ಲೋ ಅದು ಎಲ್ಲ ಕಿವಿ ತುಂಬ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. Please double tap on the screen. Screen ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈಕ್ನ ಡನ್ ಮಾಡಿ, ಲೈಕ್ ಕೊಡಿ. ಎಲ್ಲೋ ಅದು ಎಲ್ಲ ಕಿವಿ ತುಂಬ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಈ ಕಣ್ಗಳ ಗೋಡಿನಲ್ಲಿ ಹೊಸ ರಾಗದ ಚಿಲಿಪಿಲಿಯೋ, ಈ ಉಸಿರಿನ ಹಾಡಿನಲ್ಲಿ ಅನುರಾಗದ ಕಚಕುಳಿಯೋ. ನೆನಪೆ ನನ್ನ ಮೈ ಪುಳಕ, ನೆನಪೆ ನನ್ನ ಮೈ ಜಳಕ, ನೆನಪೆ ನನ್ನ ಧನ ತನಕ, ನೆನಪೆ ನನ್ನ ಮೈ ಜಳಕ. ಎಲ್ಲ ಅದು ಎಲ್ಲ ಕಿವಿ ತುಂಬ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ.
ಹಲೋ, ನಮಸ್ಕಾರ. ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈಕ್ನ ಡನ್ ಮಾಡಿ, ಲೈಕ್ನ ಡನ್ ಮಾಡಿ. ಎಲ್ಲ ಅದು ಎಲ್ಲ ಕಿವಿ ತುಂಬ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. Hello, welcome to my live. So ಎಲ್ಲಿಂದ ಅಂತ ಕಮೆಂಟ್ ಮಾಡಿ please. Double tap on the screen. Screen ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈಕ್ನ ಡನ್ ಮಾಡಿ. ಕಣ್ಣೀರ ಧಾರೆ ಇದೇಕೆ, ಇದೇಕೆ ಕಣ್ಣೀರ ಧಾರೆ ಇದೇಕೆ, ಇದೇಕೆ ನನ್ನೊಲವಿನ ಹೂವೇ ಈ ಶೋಕವೇಕೆ? ಹಲೋ, ನಮಸ್ಕಾರ. Welcome to my live. So please double tap on the screen. Screen ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈಕ್ನ ಡನ್ ಮಾಡಿ. ಎರಡು ಜಡೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ? ಎರಡು ನೆರಳಿಕೆ ನಾವಿಬ್ಬರು ಒಂದೇ, ಬಳಿ ನೀನು ಬರಬಾರದೆ? ಹಲೋ, ನಮಸ್ಕಾರ. Welcome to my live. ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈಕ್ನ ಡನ್ ಮಾಡಿ. Please double tap on the screen.
ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈಕ್ನ ಡನ್ ಮಾಡಿ. Hello, welcome to my live. ನಾ ತುಂಬ ನಗುವಾಗ ಈ ಕೆನ್ನೆ ಮೇಲೊಂದು ಚುಕ್ಕೀನ ಇಡಬಾರದೆ, ಖುಷಿಯಲ್ಲಿ ನಿನ್ನನ್ನು ಮಗುವಂತೆ ಬಿಗಿದಪ್ಪಿ ನಾ ಬಿಕ್ಕಿ ಅಳಬಾರದೆ. ನಿನ್ನಿಂದ ಕನಸು ನಿನ್ನಿಂದಲೇ ಮುನಿಸು ಕಲಿಯೋದು ಮಜವಾಗಿದೆ. ಎರಡು ಜಡೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ. ಎರಡು ನೆರಳೇಕೆ ನಾವಿಬ್ಬರು ಒಂದೇ, ಬಳಿ ನೀನು ಬರಬಾರದೆ. ಹಲೋ, ನಮಸ್ಕಾರ. ನಮ್ಮ ಲೈವಲ್ಲಿ ಸ್ವಾಗತ ಸುಸ್ವಾಗತ. ಸೊ ಎಲ್ಲಿಂದ ಅಂತ ಕಮೆಂಟ್ ಮಾಡಿ ಪ್ಲೀಸ್. ನಮ್ಮ ಲೈವಿಗೆ ನಿಮ್ಮದೊಂದು ಲೈಕ್ ಕೊಡಿ. ಲಾ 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 ಲಾ.
Hello, welcome to my. Please double tap on the screen. Screen ಮೇಲೆ ಲೈಕ್ನ ಡನ್ ಮಾಡಿ. ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ.